ಇದ್ಯಾಕ್ಲ ಮಗ ಹಿಂಗೆ ಅಂಟ್ಸುಟ್ ಬೇಕು ನಂಗೆ ಓಡಾಡ್ತಿದ್ದೆ ಅತ್ಲಾಗೋಯ್ತುವೆ. ಅಮ್ಮ ಅದು ಏನಿಲ್ಲ, ಆ, ಒಸಿ ಕೆಲಸಿತ್ತು, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಏನ್ಲ ಅದು ಯೋಚನೆ? ಕೆಲಸ ಏನ್ಲ, ಹುಡುಗರು ಪಾಡು ಹುಡುಗರು ಮಾಡ್ಕೊತಾವೆ, ನೀನೇನು ತಲೆ ಕೆಡ್ಸ್ಕೊಳ್ದಂಗೆ ಮದುವೆ ಕಡಿಕೆ ನೋಡ್ಲಾ? ಆ ಆ, ಹ್ಞೂ ಹ್ಞೂ ಆಯಿತು. ಯಾರು? ಓ ಆಮ್, ಆ, ನೀವು ಬನ್ನಿ ಬನ್ನಿ. ಯಾರು ಮುರಳಿ ಅದು? ಇವ ಅದೇ ಆ, ಪವಿ ಪವಿತ್ರ ಅವಳಲ್ಲ, ಅವ್ರ ಸ್ವಂತ ಅಣ್ಣ ಇವನೇ. ಇವನು ಯಾಕೆ ಬಂದ ಇಲ್ಲಿಗೆ? ಆ, ಗೊತ್ತಿಲ್ಲ, ಏನಾರು ಹೇಳ್ ಕಳ್ಸಿರ್ಬೇಕು, ನಾನು ಮಾತಾಡ್ತೀನಿ, ನೀನು ಕಾಪಿ ತೊಗೊಂಬೋಗು. ಮುರಳಿ, ನನ್ನ ಮೇಲೆ ಇನ್ನೂ ಬೇಜಾರದ? ಯಾಕೆ ನಾನು ಬಂದ್ರೂ ಒಳಗೆ ಬಾ ಅಂತ ಕರಿತಾ ಇಲ್ವಲ್ಲ? ಅಯ್ಯೋ ಬೇಜಾರಂತಕ್ಕೆ ನೀವೇನು ಮಾಡಿದ್ದೀರಿ ಅಂತ ನಾನು ಬೇಜಾರು ಮಾಡ್ಕೋಬೇಕು? ಬನ್ನಿ ಬನ್ನಿ ಒಳಗೆ. ಅದು ನಮ್ಮಮ್ಮ ನೀವು ಯಾರು ಅಂತ ಕೇಳ್ತಿದ್ಲು ಹೇಳ್ತಿದ್ದೆ, ಬನ್ನಿ ಬನ್ನಿ. ಅದು ನಾನು ನಿಮ್ಮ ಹತ್ರ ಹೊಸಿ ಮಾತಾಡೋಕ್ಕಿತ್ತು. ಅಯ್ಯೋ ಕುತ್ಕೊಳ್ಳಿ ಮಾತಾಡೋಣ. ಅಂದಂಗೆ ಇವ್ರು ನಮ್ಮ ತಾಯಿ. ನಮಸ್ಕಾರ ಕಣಪ್ಪ, ಯಾರು ಅಂತ ಗೊತ್ತಾಗ್ಲಿಲ್ಲ, ತಪ್ಪು ತಿಳ್ಕೊಬೇಡಿ. ನೀವು ನಮ್ಗೆ ಇದಕ್ಕೆ ಮುಂಚೆ ಭೇಟಿ ಆಗಿಲ್ವಲ್ಲ, ಅದಕ್ಕೆ ಸಂದಾಕಿದ್ದೀರೋ? ಅಪ್ಪ ಏನಾರು ಹೇಳ್ ಕಳ್ಸಿದ್ರಾ? ಇಲ್ಲಮ್ಮ, ಅಪ್ಪ ಏನು ಹೇಳ್ ಕಳ್ಸಿಲ್ಲ, ನಾನೇ ಮುರಳಿ ಭೇಟಿ ಆಗಿತ್ತು ಅದಕ್ಕೆ ಬಂದೆ. ನಾನು ಚೆನ್ನಾಗಿವ್ನಿ. ನೀವು ನಮ್ಮ ಅಂತಕ್ಕೆ ಬಂದಾಗೆಲ್ಲ ನನ್ನ ಕೆಲಸದ ಮೇಲೆ ಹೊರಗಡೆ ಹೋಗಿರ್ತಿದ್ದೆ, ಹಂಗಾಗಿ ನಿಮಗೆ ಸಿಗೋಕ್ಕಾಗಲಿಲ್ಲ. ಓ ಹಂಗ, ಸರ್ ಸರಿ. ಕಾಪಿನೋ ಟೀನೋ ಏನು ತಗೋತಿಪ್ಪ? ಇಲ್ಲಮ್ಮ, ಈಗ ಬತ್ತಾ ಬಸ್ ಸ್ಟಾಪಲ್ಲಿ ಜ್ಯೂಸ್ ಕುಡ್ಕೊ ಬಂದೆ, ಏನು ಬೇಡ. ಇದೊಳ್ಳೆ ಚಂದ ಕಣಪ್ಪ, ನಮ್ಮ ಮನೆಗೆ ಬತ್ತಾ ಬಸ್ ಸ್ಟಾಪಲ್ಲಿ ಜ್ಯೂಸ್ ಕುಡ್ಕೊ ಬರ್ಬೇಕಾಗಿತ್ತೆ. ಯಾಕೆ ನಮ್ಮ ಮನೇಲಿ ಅದು ಇಲ್ಲ ಅಂತ ಹೇಳಿದ್ದೆ? ಅಯ್ಯೋ ಹಂಗಲ್ಲಮ್ಮ, ನಿಮ್ಮ ಮನೆಗೆ ಗೊತ್ತಿರ್ಲಿಲ್ವಲ್ಲ, ಅಡ್ರೆಸ್ ಹುಡ್ಕೋದು ಎಷ್ಟೊತ್ತಾಯ್ತದೆ ಏನೋ ಅಂತ ಜ್ಯೂಸ್ ಕುಡ್ದೆ. ಆದರೆ ಮುರಳಿ ಹೆಸ್ರು ಹೇಳ್ತಿದ್ದಂಗೆ ಮನೆ ಅಡ್ರೆಸ್ ಸಿಕ್ಬಿಡ್ತು, ಅದಕ್ಕೆ ಬೇಡ ದಾವರ್ಕೆ ಇಲ್ಲ ಅಂತ. ಹ್ಞೂ ಕಣಪ್ಪ, ನಮ್ಮ ಮುರಳಿ ಈ ಕೆಲಸ ಶುರು ಮಾಡಿದ್ಮೇಕೆ ಟ್ರಿಪ್ದ ನಮ್ಮ ಏರಿಯಾದಾಗ ಯಾರು ಕೇಳಿದ್ರು ನಮ್ಮ ಮನೆ ಅಡ್ರೆಸ್ ತೋರಿಸ್ತಾರೆ. ಟ್ರಿಪ್ ಮುರಳಿ ಅಂತಲೇ ನನ್ನ ಮಗ ಹೆಸರುವಾಸಿ ಆಗ್ಬಿಟ್ಟವನೆ. ಎಲ್ಲರೂ ಈ ಸರದ್ದವ್ರು ಎಲ್ಲರೂ ನಮ್ಮ ಮಗನ ಜೊತೆಗೆ ಟ್ರಿಪ್ ಬಂದಿರೋರೆ, ಹಂಗಾಗಿ ಅಡ್ರೆಸ್ ಗೊತ್ತದೆ. ಅಮ್ಮ ಏನಾದ್ರು ತಗೊಂಬ. ಅಂದಂಗೆ ಏನು ವಿಷಯ ಕಿಶೋರ್? ಅದು ತಪ್ಪು ತಿಳ್ಕೊಬೇಡಿ, ಅವತ್ತು ಅಪ್ಪನಿಗೂ ನನಗೂ ಮಾತಾಗುವಾಗ ನಿಮಗೆ ಒಸಿ ಬೈದ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡಿ. ಏ ತೂತು ಅಂಥದ್ದೆಲ್ಲ ಸಣ್ಣ ಪುಟ್ಟ ವಿಷಯಕ್ಕೆ ಬೇಜಾರು ಮಾಡ್ಕೊಳಕ್ಕಾಗತ್ತೆ. ಅದು ಅಲ್ಲದೆ ಈಗ ನಾವು ಸಂಬಂಧಿಕರಾಗುವಾಗ ಇವೆಲ್ಲ ನನ್ನ ತಲೆಗೆ ಹಾಕೊಳಕ್ಕೆ ಹೋಗಲ್ಲ, ಏನು ಹೇಳಿ? ಹ್ಞೂ ಅದೇ ಅನ್ನಿ, ನನಗೂ ವಿಷಯ ಗೊತ್ತಿರಲಿಲ್ಲ, ಮೊನ್ನೆ ಮೊನ್ನೇಲಿ ಗೊತ್ತಾಯಿತು. ಅದಕ್ಕೆ ಮನೆಯಲ್ಲಿ ಬಂದಾಗ ಸಿಗ್ಲಿಲ್ವಲ್ಲ, ಈಗಾರ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ಆ, ಏನೋ ಆ, ಎಲ್ಲ ಒಳ್ಳೇದಾದ್ರೆ ಆಯಿತು. ನನ್ನ ತಂಗಿಗೆ ನೀವೇ ಸರಿಯಾದ ಜೋಡಿನಿ, ಅದು ಯಾರೋ ಹುಡುಗ ಬಂದಿದ್ದ, ಅವನೊಂಚೂರು ಸರಿ ಹೋಗ್ಲಿಲ್ಲ, ಅದಕ್ಕೆ ನಾನು ಮದುವೆಗೆ ಒಪ್ಪಿರಲಿಲ್ಲ. ನೀ ಏನು ಕಣಪ್ಪ, ಋಣಾನ್ ಬಂದ ಯಾರ ಕೈಲದು ಅಲ್ವಾ, ಆ, ಎಲ್ಲಿರ್ತದೋ ಅಲ್ಲಿಗೆ ಮುಟ್ಬೇಕು. ನಿಮಗೆ ಮದುವೆ ಆಗದಾ? ಮಕ್ಕಳು ಮರಿ ಮನೆಯವರು? ಅಮ್ಮ ಇಲ್ಲ, ನನಗೆ ಮದುವೆ ಆಗಿ ಒಂದು ವರ್ಷ ಆಯ್ತಷ್ಟೇ, ಮಕ್ಕಳಿನ್ನೂ ಆಗಿಲ್ಲ. ಮನೆಯವರು ಆ, ಮನೆಗೆ ಅವರೇ ವಡ್ರಪಳ್ಳಿದವ್ರನ್ನ ನಾನು ಹಿಂಗೆ ಇಷ್ಟಪಟ್ಟು ಮಾಡ್ಕೊಂಡೆ. ಡಿಗ್ರಿ ಓದ್ತಾವ್ರೆ, ಆ, ಮನೆಗೆ ಅವರೇ. ಓ ಓದಿಸ್ತಿದ್ಯಾ ಹಂಗಾರೆ ಮದುವೆ ಆದ್ಮೇಕು? ಹಾಂ ಹಾಂ ಹ್ಞೂ ಕಣಮ್ಮ, ಅದು ಅದು ಅರ್ಜೆಂಟಾಗಿ ಮದುವೆ ಆದ್ವಲ್ಲ, ಓದ್ತೀನಿ ಅಂದ್ಲು, ನಾನು ಯಾಕೆ ಬೇಡ ಓದು ಅಂತ ಹೇಳಿ ಓದಿಸ್ತಾ ಇದ್ದೀನಿ.
ಅದೇನು ವಿಷಯ ಮಾತಾಡಿ ಕಿಶೋರ್. ಸರಿ, ನೀವಿಬ್ರು ಮಾತಾಡ್ತೀರಿ, ನಾನು ಕುಡಿಯೋಕೆ ಏನಾರು ತರ್ತೀನಿ. ಅದು ಮುರಳಿ, ಬೇಜಾರು ಮಾಡ್ಕೋಬೇಡಿ. ಆ, ಇದೇನಪ್ಪ ಹಿಂಗೆ ಕೇಳ್ತಾವನೆ ಅಂತ ತಪ್ಪು ತಿಳ್ಕೊಬೇಡಿ. ಆ, ಈಗ ನಮ್ಮ ಮನೆಗೆ ಆ, ನನ್ನ ಮಗನ್ಕಿಂತ ಬ್ಯಾರೆಯವನು ನನಗೆ ನೋಡೋದು ಜಾಸ್ತಿ. ಸತೀಶಣ್ಣ ಅವನಲ್ಲ, ಅವ್ನು ಕಂಡ್ರೆ ಅಚ್ಚುಮೆಚ್ಚು. ನಾನು ಏನು ಮಾಡಿದ್ದೀನೋ ನನಗೆ ಗೊತ್ತಿಲ್ಲ ಅನ್ರಿ ಮನೆಯವರೆಲ್ಲ ಹಂಗೆ ಹಾಗೆ ಸತ್ಸಕ್ಕೆ. ಅದು ಆ, ನಾನು ಇಷ್ಟಪಟ್ಟಂಗೆ ಮದುವೆ ಮಾಡ್ಕೊಂಡ್ಬಿಟ್ಟೆ, ಅದು ನಮ್ಮ ಅಪ್ಪಂಗೆ ಕೋಪ. ಹಂಗಾಗಿ ನನಗೆ ಏನು ಮನೇಲಿ ಬೆಲೆನೂ ಇಲ್ಲ, ಸಹಾಯನೂ ಮಾಡೋಕೆ ಹೋಗೋಕ್ಕಿಲ್ಲ. ಈಗ ನಿಮ್ಮ ವಿಷಯನೂ ಮದುವೆ ಆಗೋ ಗಂಟೆ ಹೇಳ್ಬಾರ್ದು ಅಂತಿದ್ರು ಏನೋ, ನಂಗೆ ಹೇಳೇ ಇಲ್ಲ ಅಂದ್ರಿ. ಆ, ಒಂಥರ ನನ್ನ ಕೆಟ್ಟವನು ವಿಲನು ನಂಗೆ ನೋಡ್ತಾರೆ ಮನೆಯವರೆಲ್ಲ. ಮದುವೆ ಆಗಿದೆ ತಪ್ಪಾಗೋಗೋದೆ. ಅದಕ್ಕೆ ಇವಾಗ ನನ್ನ ಬ್ಯಾರೆ ಮನೆಗೆ ಕಳಿಸ್ತವ್ರೆ. ನಿಮಗೆ ವಿಷಯ ಗೊತ್ತು ಅನ್ಕೋತೀನಿ. ಆ, ಹೌದಾ? ಇಲ್ಲ, ಈ ವಿಷಯ ಎಲ್ಲ ನಂಗೆ ಗೊತ್ತಿಲ್ಲ, ಹೇಳಿ. ಈಗ ಅದಕ್ಕೆ ನಾನು ನನ್ನ ಹೆಂಡತಿ ಬೇರೆ ಮನೆಗೆ ಹೋಗಿ ಸಂಸಾರ ಮಾಡಬೇಕು. ಈ ಹೆಂಗಪ್ಪ ಈ ಹೆಂಡ್ರು ಕಟ್ಕೊಂಡು ಏಕಾಏಕಿ ಆಚೆಗೋಗಿ ಸಂಸಾರ ಮಾಡೋದು ಅಂತ ನನ್ನ ತಲೆ ಕೆಟ್ಟೋಗೋದೆ. ಅದು ಅಲ್ಲದೆ ಓದಿದ್ದು ಕಮ್ಮಿ. ಈಗ ನಾವಿರೋದು ಹಳಿಯಾಗೆ, ಅಲ್ಲಿ ಯಾವ ಕೂಲಿ ಕೆಲಸ ಮಾಡಿ ನನ್ನ ಹೆಂಡ್ರು ಸಾಕಲಿ? ಹೋಗ್ಲಿ, ಜಮೀನ್ದಾರು ಮಗ ಆಗಿ ಕೂಲಿ ಕೆಲಸಕ್ಕೋರೆ ಮರ್ಯಾದೆ ಇರ್ತದ? ಅದು ಅಲ್ಲದೆ ನನಗೆ ಅಂತ ನಮ್ಮಪ್ಪ ಯಾವ ಆಸ್ತಿನೂ ಕೊಡ್ತಾ ಇಲ್ಲ. ಹಂಗಾಗಿ ಜೀವನಕ್ಕೆ ಹೆಂಗೆ ಅನ್ನೋ ಪ್ರಶ್ನೆ ಆಗ್ಬಿಟ್ಟದೆ. ಈಗ ನಾನು ಒಬ್ಬನೇ ಆಗಿರೋ ತಲೆ ಕೆಡ್ಸ್ಕೊತಾ ಇಲ್ಲ, ಎಂಡ್ರು ಬೇರೆ ಅವಳಲ್ಲ. ಅದಕ್ಕೆ ಈಗ ನನಗೆ ಈತ ಕೆಲಸನೂ ಇಲ್ಲ, ಕೂಲಿ ಕೆಲಸ ಮಾಡೋಂಗೂ ಇಲ್ಲ, ಆ, ಈತಗೆ ಆಸ್ತಿನೂ ಬಂದಿಲ್ಲ. ಇಲ್ಲ ನಮ್ಮ ಅಪ್ಪನ ಕೇಳಿ ಏನಾರ ಮಾಡೋಣ ಅಂದರು ಬಿಡ್ಗಾಸು ಕೊಡೋಕ್ಕಿಲ್ಲ ಅಂತಾರೆ. ಅದಕ್ಕೆ ಈಗ ನೀವೇ ನನಗೆ ಸಹಾಯ ಮಾಡಬೇಕು. ಈಗ ಅದೆಲ್ಲ ಸರಿ, ನನ್ನಿಂದ ಏನಾಗಬೇಕಾಗಿತ್ತು ಅಂತ ನೀವು ಕೇಳ್ತಿದ್ದೀರಿ. ಅದು ಇದೇನಪ್ಪ ಹಿಂಗೆ ಕೇಳ್ತಾವನೆ ಅಂತ ತಪ್ಪು ತಿಳ್ಕೊಬೇಡ್ರಿ. ನನಗೆ ನಿಮ್ಮದು ಟ್ರಿಪ್ ಏಜೆನ್ಸಿಯಾಗೆ ನನ್ನುವೇ ಪಾರ್ಟ್ನರ್ ಮಾಡ್ಕೊಂಡಿರಾ? ಕಿಶೋರ್ ಅವರೇ, ನೀವು ಹಿಂಗೆ ಸಡನ್ನಾಗಿ ಕೇಳಿದ್ರೆ ನಂಗೆ ಏನು ಹೇಳ್ಬೇಕು ಗೊತ್ತಾಯ್ತಿಲ್ಲ. ಅದು ನಂದು ಒಂದು ಪಾಲಿಸಿ ಅದೇ, ನನ್ನ ವ್ಯವಹಾರನೇ ಬೇರೆ, ಸಂಬಂಧನೇ ಬೇರೆ, ಎರಡೂ ಹೊಂದಾಣಿಕೆ ಮಾಡ್ಕೊಳಕ್ಕೆ ಇಷ್ಟ ಹಾಕಿಲ್ಲ. ಆದ್ರೂ ನೀವು ಮನೆ ಬಾಗ್ಲು ಗಂಟೆ ಬಂದು ಹಿಂಗೆ ಕೇಳ್ತಿರೋದು ನೋಡಿದ್ರೆ ನಂಗೆ ಏನು ಹೇಳ್ಬೇಕು ಅಂತ ಗೊತ್ತಾಗಿಲ್ಲ. ಹೊಸಿ ಟೈಮ್ ಕೊಡಿ, ಯೋಚನೆ ಮಾಡಿ ಹೇಳ್ತೀನಿ. ಅಲ್ಲ, ನೀವು ನನ್ನ ಬಗ್ಗೆ ಅನುಮಾನ ಗಿನ್ಮಾನ ಇಟ್ಕೊಂಡಿದ್ದೀರಾ ಹಿಂಗೆ ಅಂತವ ನಮ್ಮ ಮನೆಯವ್ರ ಅನುಮಾನ ಪಟ್ಟಂಗೆ. ಆ, ಆ, ಸತೀಶಣ್ಣ ನಿಮಗೆ ವ್ಯವಹಾರದಲ್ಲಿ ಜೋಡಿ ಆಗದಿರ್ಬೋದು, ಸ್ನೇಹಿತ ಅನ್ನೋದು ನಂಗೆ ಗೊತ್ತು. ಆದರೆ ಸತೀಶಣ್ಣಗಿಂತ ನಾನು ವ್ಯವಹಾರದಲ್ಲಿ ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಬೇಕಾದ್ರೆ ನೀವು ಯಾರನ್ನಾರು ವಿಚಾರಿಸಿ ಕೇಳಿ ನೋಡಿ. ನೀವು ಅವತ್ತು ಆಗಿ ಜಗಳನ ಬೇಕಾದ್ರೆ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಹೇಳೋದ್ನೆಲ್ಲ ಕ್ಷಮಿಸ್ಬಿಡಿ ಅಂತ. ಆ, ನೀವು ಇದೊಂದು ಉಪಕಾರ ಮಾಡಿಕೊಟ್ರೆ ಹೆಂಗೋ ನಾನೂ ಬದುಕಕ್ಕೊಂದು ದಾರಿ ಆಯ್ತದೆ ಅಂತ. ನನಗೆ ಬೇರೆ ಯಾರ ಮುಂದೆಲ್ಲೋ ಹೋಗಿ ನನ್ನ ಕಷ್ಟ ಸುಖ ಕೇಳ್ಕೊಂಡು ನೋಡಪ್ಪ ಜಮೀನ್ದಾರ ಮಗ ಹಿಂಗೆ ಬಂದು ಕೇಳ್ದ ಅಂತ ಅನ್ಸ್ಕೊಳಕ್ಕೆ ಇಷ್ಟ ಇಲ್ಲ. ಆ, ನೀವು ಅವತ್ತಿಂದ ನಾವು ನೋಡಿರೋರೆ, ಈಗ ಸದ್ಯ ನನ್ನ ತಂಗಿ ಗಂಡ ಆಯ್ತಾ ಇರೋರೆ. ಸತೀಶಣ್ಣ ಹೆಂಗಿದ್ರು ಅಶ್ಲೋನೇ ಆಯ್ತಾನೆ, ಯಾರೋ ನಿಮ್ಮ ಸ್ನೇಹಿತ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅರೆ ನೀವು ಸ್ವಂತ ನನ್ನ ತಂಗಿ ಗಂಡ ಆಗೋದ್ರಿಂದ ನಾನು ನೀವು ಬಾಮೈಕ್ಳು ಯಾವಾಗಲೂ, ಅದಕ್ಕೆ ಒಂದೇ ವ್ಯವಹಾರ ಮಾಡ್ಕೊಂಡು ಹೋಗೋಣ ಅಂತ ನಿಮ್ಮನ್ನು ಕೇಳೋಕ್ಕೆ ಅಂತ ಬಂದೆ. <laughs> ತಪ್ಪು ತಿಳ್ಕೊಬೇಡಿ. ನನಗೆ ಸತೀಶ ನನ್ನ ಫ್ರೆಂಡು ಅಂತವ ನಾನು ನಿಮ್ಮ ತಂಗಿನ ಮಾಡ್ಕೊಂಡಿಲ್ಲ. ಸತೀಶ ನನ್ನ ಅಣ್ಣಂಗಿಂತ ಹೆಚ್ಚು ಅಂತ ನಾನು ತಿಳ್ಕೊಂಡಿವ್ನಿ. ಅವ್ನ ವ್ಯವಹಾರ ಆಗ್ಬೋದು, ಅವ್ನ ಮಾತಾಗಿರ್ಬೋದು, ಯಾವತ್ತೂ ತಪ್ಪೋನಲ್ಲ. ಆ ಗುಣದ ಮೇಕೆ ನಾನು ನಿಮ್ಮ ಮನೆಗೆ ಬಂದಿದ್ದು, ಆಮೇಕೆ ನಿಮ್ಮ ತಂಗಿನ ನೋಡಿದ್ದು. ಸತೀಶನ ಬಗ್ಗೆ ನಾನು ಎರಡನೇ ಮಾತಾಡೋಕ್ಕೆ ಇಷ್ಟಪಡೋಕ್ಕಿಲ್ಲ.
ಅಲ್ಲ, ಅದು ದಿಟ. ಈಗ ನನ್ನ ಮಾತಿಗೆ ಏನಂದಿರಿ? ಒಂದು ಕೊನೆ ಮಾತು ಹಾಕ್ಬಿಡಿ. ಯಾಕೆಂದರೆ ನಾನು ಭಾಳ ಯೋಚನೆ ಮಾಡಿ ಏನು ಮಾಡೋಣ ಏನು ಮಾಡೋಣ ಅಂತ ಇದ್ದಾಗ ನೀವು ಈಗ ನಮ್ಮ ಸಂಬಂಧಿಕರು ಆಯ್ತಾ ಇರೋದಕ್ಕೆ ನಿಮ್ಮ ಜೊತೆಗೆ ವ್ಯವಹಾರ ಮಾಡೋರೆ ನಾಳೆ ಆಚೆಗೂ ನಮ್ಮ ಕಷ್ಟ ಸುಖ ಬಿಟ್ಕೊಡಂಗಿಲ್ಲ ಅಂತ ಹೇಳಿ ಇಲ್ಲಿ ಗಂಟ ಬಂದೀವಿ. ನೋಡೋಣ ತಗೊಳ್ಳಿ, ಮುಂದೆ ಕೇಳ್ತೀನಿ. ಈಗಲೇ ಏನು ಅವಸರ, ನಂಗೊಂದು ಎರಡು ದಿವಸ ಟೈಮ್ ಕೊಡಿ. ಅಂದಂಗೆ ಮನೆ ಸ್ವಂತದ್ದು? ಹ್ಞೂ, ಸ್ವಂತದ್ದೇ. ನಮ್ಮ ತಂದೆ ಇದ್ದಾಗ ಸೈಟ್ ತಗೊಂಡಿರು, ಆಮೇಲೆ ನಾವೇ ಕಟ್ಟಿಸಿರೋದು. ಮತ್ತು ನಿಮಗೆ ಮೂಲ ಊರು ಸ್ಥಳ ಯಾವುದು ಇದೆಯೋ? ಹಾಂ, ಹ್ಞೂ ಇದೆಯಾ. ಅಂದರೆ ಈಗ ದೋಸೆ ಇಂಪ್ರೂವ್ ಆಗದೆ. ನಾವು ಸಣ್ಣವರಿದ್ದಾಗೆಲ್ಲ ಟೌನ್ ಇದ್ದಂಗಿತ್ತು ನೀ. ಆವಾಗ ನಮ್ಮಪ್ಪ ಇಲ್ಲಿ ತಗೊಂಡಿದ್ದು. ನಮ್ಮ ತಾತನ ಕಾಲದ ಯಾವುದೋ ಊರಂತೆ, ಅಲ್ಲಿಂದ ನಮ್ಮ ತಾತ ಇಲ್ಲಿಗೆ ಬಂದು ಉಳ್ಕೊಂಡಿದ್ದು. ಹಂಗಾಗಿ ನಮ್ಗೆ ಇದೇ ಊರು ಅನ್ನಿ. ನಮ್ಮ ತಾಯಿನೂ ಇದೇ ಊರವರೇ. ಹಾಂ ಹಾಂ, ಒಳ್ಳೇದು ಒಳ್ಳೇದು. ಇಲ್ಲೇ ಒಂದು ಮೂರು ಸ್ಟಾಪ್ ದಾಟಿದ್ರೆ ನಮ್ಮ ಅತ್ತೆಯವ್ರ ಊರು ಬರ್ತದೆ. ನಮ್ಮ ಸೀತಮ್ಮತ್ತೆ ಮನೇಲಿ ಇದ್ಲು ಅನ್ಸ್ತದೆ ನೀವು ಬಂದಾಗ, ಗೊತ್ತಾ ನಿಮಗೆ? ಇಲ್ಲ ಇಲ್ಲ, ಗೊತ್ತಿಲ್ಲ, ಯಾರೋ ಇರಲಿಲ್ಲ. ಆದರೆ ನೀವು ಸೀತಮ್ಮ ಅತ್ತೆ ಅಂದ್ರಲ್ಲ, ಆ ಹೆಸರು ಕೇಳಿದ್ದೀನಿ. ಸತೀಶ್ ಅಣ್ಣ ಹೇಳಿದ್ದ ಒಂದೆರಡು ಕಿತ. ಹ್ಞೂ ಹ್ಞೂ, ಅವಳೆ ನಮ್ಮ ಅತ್ತೆ, ಸ್ವಂತ ನನ್ಗೆ ಅತ್ತೆ ಆಗಬೇಕು, ನಮ್ಮ ಅಪ್ಪನ ತಂಗಿ. ಇಲ್ಲೇ ಒಂದು ನಾಲ್ಕು ಸ್ಟಾಪ್ ಆಚೆಯವರೇ ಅವ್ರ ಮನೆ. ಅವರು ಅನುಕೂಲವಾಗವ್ರೆ, ಕರೀತಾರೆ. ನಾನು ಯಾರ ಮನೆ ಬಾಗ್ಲಿಗೂ ಹೋಗಕ್ಕೆ ಇಷ್ಟಪಡೋಕ್ಕಿಲ್ಲ. ನಿಮ್ಮಂಗೆ ಸಂಬಂಧ ಎಷ್ಟು ಬೇಕೋ ಅಷ್ಟೇ. ಒಳ್ಳೇದು ಒಳ್ಳೇದು. ಅಂದಂಗೆ ನೀವೇನು ಓದಿರೋದು? ಅದು ನಾನು ಪಿ ಯು ಸಿ ಹೋಯ್ತಾ ಇದ್ದೆ, ಆಮೇಲೆ ಯಾಕೋ ಸರಿಯಾಗಿ ವಿದ್ಯೆ ಅಂಟ್ಲಿಲ್ಲ, ಅದಾದಮೇಲೆ ಏನು ಓದಿಲ್ಲ ನೀ. ಸರಿ ಆಯಿತು, ಕುತ್ಕೊಳ್ಳಿ, ಅವ್ವ ಕಾಪಿನೋ ಟೀನೋ ಕೊಡ್ತಾಳೆ, ಕುಡಿದ್ಬಿಟ್ಟು ಹೋಗೋಣ. ನಾನೇ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ. ಪಾಪ ಬಸ್ಸಲ್ಲಿ ಎಂತ ಕೊಡಾಡಿರಿ. <laughs> ಅಯ್ಯೋ, ಅದು ನನ್ನ ಹತ್ರನೂ ಗಾಡಿ ಇತ್ತು ನೀ, ಬುಲೆಟೇ ಮಡಿಕೊಂಡಿದ್ದೆ. ಏನು ಮಾಡೋಣ, ನಮ್ಮಪ್ಪ ಈ ಮದುವೆ ಮ್ಯಾಕ್ಸ್ ಇಟ್ಟ ಅದ್ರ ಮ್ಯಾಕು ತೋರಿಸ್ಬಿಟ್ಟು ಕಿತ್ತಿ ಫ್ಯಾಕ್ಟ್ರಿಗೆ ನಿಲ್ಲಿಸ್ಬಿಟ್ಟವನೆ. ಇವತ್ತೆಲ್ಲ ನಾಳೆ ಕೊಡ್ತಾನೆ, ಒಸಿ ಕಾಪೇಳೆ ಗಂಟ. ಮೈಸೂರು ಫ್ಯಾಕ್ಟ್ರಿ ನನಗೆ ಅಂತಲೇ ಹೇಳೋನೆ. ಹ್ಞೂ, ಒಳ್ಳೇದು ಒಳ್ಳೇದು. ಏನೋ ಒಂದು ಎರಡು ದಿವಸ ದೊಡ್ಡವ್ರು ಸಿಟ್ಟು ಬಿಡಿ, ಈಗೇನು ತೊಂದರೆ ಇಲ್ಲ, ನಾನು ತಾನೇ ಬಿಡೋದು. ಯಾಕೆ ಒಂಥರ ಆಗ್ಬಿಟ್ರಿ? ಏನೂ ಇಲ್ಲ ಬಿಡಿ, ಸುಮ್ಕೆ ಎಲ್ಲನೂ ನಿಮ್ಮ ಮುಂದೆ ಹೇಳ್ಕೊಂಡ್ರೆ ನಿಮಗೂ ಬೇಜಾರಾಯ್ತದೆ. ನಮ್ಮ ಮನೆಯವರ ನಾವು ಅನ್ಭವಿಸ್ಬೇಕಲ್ವೇ? ಯಾಕೆ ಏನಾಯಿತು, ಏನು ವಿಷಯ ಹೇಳಿ. ನಾನೇನು ಬೇರೆಯವನೇ? ಇಷ್ಟ ಗಂಟ ನನ್ನ ತಂಗಿ ಗಂಡ ಆಗೋರು ಅಂದ್ರಿ, ಈಗ ನೋಡೋರೆ ಮುಚ್ಚುಮರೆ ಮಾಡ್ತಿದ್ರಿ. ಅದು ತಪ್ಪು ತಿಳ್ಕೊಬೇಡಿ. ನಮ್ಮ ಮನೇಲಿ ನಮ್ಮಪ್ಪ ನಮ್ಮವ್ವ ಇಬ್ಬರು ನಮ್ಮನ್ನು ಎಷ್ಟೊತ್ತಿಗೆ ಆಚೆಗೆ ಹಾಕ್ತೀವಿ ಅಂತ ಕಾಯ್ತವ್ರೆ. ಈಗ ಏಕಾಏಕಿ ಮನೆಯಿಂದ ಆಚೆ ಒಂಟು ಅಂತ ನಿಂತವ್ರೆ. ಈಗ ಕೆಲಸನೂ ಯಾವುದು ಕೈ ಹಿಡಿತಾ ಇಲ್ಲ. ಎಂಡ್ರನ್ನ ಆಚೆ ಕರ್ಕೊಂಡೋಗಿ ಏನು ಹಾಕಣ, ಅವಳು ಹೊಟ್ಟೆ ಬಟ್ಟೆಗಾರ ನೋಡ್ದಿರೋ ಹೋದರೆ ನಾನೆಂತ ಗಂಡಾಯ್ತೀನಿ, ಅದೇ ಚಿಂತೆ. ಎಲ್ಲೆಲ್ಲ ಸ್ನೇಹಿತರನ್ನೆಲ್ಲ ಕೇಳಿದೆ, ಅವರೆಲ್ಲ ನಾನು ಜಮೀನ್ದಾರ ಮಗ ಆಗಿದ್ದಾಗ ಲಕ್ಷ ಬೇಕಾದ್ರೆ ತಗೋ ಅಂತ ಅನ್ನೋರು. ಈಗ ಮರ್ಯಾದೆ ಇಲ್ಲ ಅಂತ ಅಂದ ತಕ್ಷಣ ಹತ್ತು ರೂಪಾಯಿಗೂ ನನ್ನ ನಂಬಕ್ಕಿಲ್ಲ ಅಂತಾರೆ ನಮ್ಮ ಮನೆಯವರ. ಓ ಹಾಗ?
ತಪ್ಪು ತಿಳ್ಕೊಬೇಡಿ, ಖರ್ಚಿಗೆ ಕಾಸೇನಾದ್ರು ಬೇಕಿತ್ತಾ? ಅಯ್ಯೋ, ನೀವಿಂಥ ಮಾತು ಕೇಳ್ಬಿಡೋದಾ? ತಪ್ಪು ತಪ್ಪು, ನಾನೆಲ್ಲೆಲ್ಲೋ ನಿಮ್ಮ ಮುಂದೆ ನನ್ನ ಕಷ್ಟ ಬಾಯಿ ತಪ್ಪು ಹೇಳ್ಬಿಟ್ಟೆ. ನಂಗೇನು ಬೇಡ ಬಿಡಿ. ಅಯ್ಯೋ ಇಲ್ಲ ಹೇಳಿ, ಅದು ನೀವು ನಮ್ಮವರು ಅಂತ ಹೇಳಿ ಬಾಯಿ ಬಿಚ್ಚಿ ಕೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡ್ರಿ. ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡಿದ್ರೆ ಕೊಡಿ, ಯಾಕೆಂದರೆ ಏಕಾಏಕಿ ಮನೆಯಿಂದ ಹೋದರೆ ಪಾತ್ರೆ ಪಗಡ ರೇಷನ್ನು ಇದಕ್ಕನ ಆದರೆ ಯಾವ್ದಾರ ಕೆಲಸ ಕೈ ಎತ್ತಿದ ತಕ್ಷಣ ನಾನು ನಿಮ್ಗೆ ವಾಪಸ್ ಕೊಟ್ಬಿಡ್ತೀನಿ. ಆ ಆ ಹತ್ತು ಸಾವಿರನಾ? ಅದು ನೀವು ಸಡನ್ನಾಗಿ ಹಿಂಗೆ ಬಂದು ಕೇಳಿದ್ರೆ ನಾನು ದುಡ್ಡನ್ನ ಮನೇಲಿ ಇಟ್ಕೊಂಡಿರೋಕ್ಕಿಲ್ಲ. ಅದು ಅಲ್ಲದೆ ಟ್ರಿಪ್ ಹೋಗೈತೆ ಗಾಡಿಗಳು, ಬಂದ್ಮೇಕೆ ನಂಗೆ ಹೊಸಿ ದುಡ್ಡಾಗೋದು. ಹೌದಾ? ಎಷ್ಟಾಯ್ತದ ಅಷ್ಟಾರ ಕೊಟ್ಟರೆ ತುಂಬ ಉಪಕಾರ. ಏನಿವನು ಹಿಂಗೆ ಕೇಳ್ತವನಲ್ಲ, ಎಷ್ಟು ಕೊಟ್ಟರು ಇಸ್ಕೊಳಂಗೆ ಕಾಣ್ತವನೆ. ಹತ್ತು ಸಾವಿರ ಕೊಟ್ಟು ತಲೆನೋವು ಮಾಡ್ಕೊಳಕ್ಕಿಂತ ಒಂದು ಐದು ಸಾವಿರನೋ ಎರಡು ಸಾವಿರನೋ ಕೊಟ್ಟು ಕಳಿಸ್ಬಿಡೋಣ. ಯಾಕೋ ವಿಷಯ ಬೇರೆ ಥರನೇ ಇದೆ. ಏನೋ ಯೋಚನೆ ಮಾಡ್ತಾ ಇದ್ದೀರಿ? ಏನಿಲ್ಲ ನೀ, ಅದು ಕ್ಯಾಶ್ ಇಕ್ಕೊಂಡಿಲ್ಲ ಮನೆಯಾಗೆ, ಮೊಬೈಲಿಂದ ಟ್ರಾನ್ಸ್ಫರ್ ಮಾಡಿಬಿಡ್ಲೆ? ಅಯ್ಯೋ ಅದಕ್ಕೇನಂತೆ, ಅದು ಕಾಸೆ ಅಲ್ವಾ, ಕಳಿಸಿ ಪರವಾಗಿಲ್ಲ. ಸರಿ, ನಾನು ನಿಮ್ಮ ಮೊಬೈಲ್ ಕಳಿಸ್ತೀನಿ. ಬತ್ತು ಅನ್ಸ್ತದೆ ನೋಡಿ. ಹಾಂ ಹಾಂ ಬಂದಿರ್ತದೆ, ನಿಮ್ಮ ಮೇಲೆ ನನ್ನ ಅನುಮಾನನೇ, ಕಳಿಸಿರ್ತೀರಿ. ನಾನು ಆಚೆ ಹೋಗಿ ನೋಡ್ಕೋತೀನಿ. ಸರಿ ಬರಲಾ ನಾನು? ಅಯ್ಯೋ ಇದೇನು ಎದ್ದೇ ಬಿಟ್ರಲ್ಲ, ಕುತ್ಕೊಳ್ಳಿ, ಅಮ್ಮ ಕಾಪಿಗೆ ಇಕ್ಕೊಳೆ. ಅದು ಇಲ್ಲ, ಹೊಸಿ ಕೆಲಸ ಅದೇ. ಈಗ ಮನೆ ಅಂತ ಮಾಡೋದಕ್ಕೆ ಪಾತ್ರೆ ಪಗಡ ಎಲ್ಲ ಸಿಟಿಗೆ ಹೋಗ್ತಾ ಇರ್ಬೇಕಲ್ವೇ, ಬರ್ತೀನಿ ನಾನು. ನನ್ನ ಹೆಂಡ್ರು ರೆಡಿ ಆಗಿರ್ತಾಳೆ, ಕಾಯ್ತಿರ್ತಾಳೆ. ಅರೆ ಇದೇನು ಇದಕ್ಕೆ ನಂಗೆ ಇಷ್ಟ ಅವಸರ, ನಾನೇ ಬಿಡ್ತೀನಿ ಇನ್ನಲ್ಲ ಇರಿ. ಇಲ್ಲ ಇಲ್ಲ ಕಣೆ ಹೇಳಿ ಪಾಪ, ನಿಮ್ಗೆ ಯಾಕೆ ನನ್ನ ತೊಂದರೆ? ನನ್ನ ಸ್ನೇಹಿತ ಒಬ್ಬ ಇಲ್ಲೇ ಪಕ್ಕದ ಯಾವುದೋ ಊರಿಗೆ ಹೋಗ್ಬಿಟ್ಟು ಬರ್ತೀನಿ, ಅಲ್ಲಿಗೆ ಬಂದು ಫೋನ್ ಹಾಕ್ಕೊಂಡಿದ್ದ. ನಾನು ಹಂಗೆ ಹೋಯ್ತಾ ಅವನ ಜೊತೆಗೆ ಹೊಂಟ್ಬಿಡ್ತೀನಿ. ನೀವು ಸುಮ್ಮನೆ ತಿಂದು ಬಂದು ತಿರ್ಗಾ ತಿಂದು ಬರೋತ್ತಿಗೆ ಲೇಟ್ ಆಗೋಯ್ತದೆ. ಹಾಂ ಬರಲಾ? ಮತ್ತೆ ಕೆಲಸ ಏನಾರು ಇದ್ರೆ ಹೇಳಿ. ಹಾಂ ಅಯ್ಯೋ ಅಯ್ಯೋ, ಇದೇನು ಯಾಸಮ್ ಹಿಂಗೆ ಹೊರಟೆ ಬಿಟ್ಟ? ಏನು ತಲೆಕೆಟ್ಟೋಗದೆ ಅವನಿಗೆ? ಮದುವೆ ಕೆಲಸ ಇದ್ರೆ ಹೇಳಿ ಅಂತಾನೆ. ಇವ್ರ ಮನೇಲೇ ಹುಡುಗಿ ಇರೋದು, ಇವರು ಹೆಣ್ಣಿನ ಕಡೆಯವ್ರಾಗ ಇವ್ರಿಗೆ ಕೆಲಸ ಜಾಸ್ತಿ. ಒಳ್ಳೆ ಹುಚ್ಚಿನ ಥರ ಮಾತಾಡ್ತಾನಲ್ಲ.